ಕಲಿಕಾಲ್ರಿ.
ಕಲಿಕಾಲದ ಕಟ್ಟಿ ಏರಿದ ತಲಿ ಕೆಟ್ಟದ, ನಮ್ ನಿಮ್ದು ಎಲ್ಲ ತಲಿ ಬದಲಾಗ್ಲಿಕ್ಕೆ.
ಹೌದು, ಕೆಟ್ಟದ ಕೆಟ್ಟ.
ಬಹಳ ಮಂದಿ ಹೇಳ್ತಾರ ಕಾಲ ಕೆಟ್ಟೈತಿ, ಕಾಲ ಕೆಟ್ಟೈತಿ ಅಂತ.
ಹೌದ್ರಿ, ಹೌದು,
ಕಾಲ ಕೆಟ್ಟಿಲ್ಲ, ತಲಿ ಕೆಟ್ಟವ್ ನಮ್ಮ. ಯಾಕಂದ್ರೆ ಹೆಣ್ಣಿನಿಂದ ಸಾಹಿತ್ಯ ಅನ್ನೋದು ಹುಚ್ಚ ಅವ್ನ್ ಗೊತ್ತಿಲ್ಲಾಗಿತ್ತು.
ಇಲ್ಲಾಗಿತ್ರಿಪ್ಪ.
ಅವಾಗ ಪುಣ್ಯಾತ್ಮರ ಪರಮಾತ್ಮ ತಥಾಸ್ತು ಅಂದ್ಬಿಟ್ಟ.
ಅವಾಗ ಏನ್ ಮಾಡ್ತಾರ್ರಿಪ್ಪ?
ಇವರು ಯಾವಾಗ ಸಾವು ಗೆದ್ದು ಅಂತಕ್ಕಂಥ ಆಲೋಚನೆ ಬಂತಲ್ಲ, ಅವಾಗ ಪುಣ್ಯಾತ್ಮರೇ ಮಾಡಲಾರ್ದ ಕಾರ್ಯಕ್ಕೆ ಕೈ ಹಾಕಿರು, ನೋಡಲಾರ್ದ ದೃಶ್ಯಗಳು ನೋಡ್ಲಿಕ್ಕೆ ಹತ್ರು.
ಬಂತ್ರಿಪ್ಪ, ಹಾಕ್ತಾರ್ರಿಪ್ಪ, ನೋಡ್ಲಿಕ್ಕತ್ರಿ.
ಊರಾಗ ಪುಣ್ಯಾತ್ಮರೇ ಪಾಪ ಪಾಪ ತುಂಬಿ ತುಳುಕಲಕ್ಕಾಯ್ತು.
ಅವಾಗ ಏನಾಕ್ಕದ್ರಿ?
ಕೊನೆಗೆ ಪರಮಾತ್ಮ ಕೊಟ್ಟಿ ನೀನು ನಾನ ಸುದ್ದ ಮಾಡಬೇಕಂದ.
ಮಾಡ್ಬೇಕಾಕ್ಕದ್ರಿಪ್ಪ.
ಹೌದಿಲ್ಲ?
ಹೌದು,
ನಾ ಬಾಳ ಸಲ ಹೇಳ್ತೇನೆ ಶಿವಸಿದ್ಧ ನಿಮಗ, ಈ ಸಿಗರೇಟ್ ಪ್ಯಾಕೆಟ್ ಮ್ಯಾಲ ದೇಹಕ್ಕೆ ಹಾನಿಕರ ಅಂತ ಬರ್ದಿರ್ತಾರ,
ಹೌದ್ರಿಪ್ಪ. 70% ಚಿತ್ರ ಅದ ಇರ್ತೈತ್ರಿಪ್ಪ.
ಇರ್ತತಿಲ್ಲ?
ಹೌದು,
ಅದನ್ನ ಈ ಕಾರ್ಖಾನೆ ತಯಾರು ಮಾಡ್ಲಕ್ಕ ಪರ್ಮಿಷನ್ ಕೊಟ್ಟವ್ರು ಯಾರ್ರಿ?
ಹೌದ್ರಲ್ಲ, ಸರ್ಕಾರದವ್ರು
ಶೆರೆ ಕುಡಿಬೇಡ್ರಿ, ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳ್ತಾರ, ಬಡದಾರಿಲ್ಲ?
ಸ್ಟಿಕ್ಕರ್ ಬಡದಾರ್ರಿ ಮ್ಯಾಲ. ಹೌದ, ಅವ್ರ ಸರ್ಕಾರದವ್ರ ಕೊಟ್ಟಾರ್ರಿ.
ಬಾರ್ ಲೈಸೆನ್ಸ್ ಕೊಟ್ಟವ್ರು ಯಾರು? ಮತ್ತೆ ಎರಡೂ ಕೆಲಸ ಅವರ ಮಾಡ್ತಾರಿಲ್ಲ?
ಹೌದ್ರಿಪ್ಪ.
ಹಂಗ ಇವನು ಎರಡು ಕೆಲಸ ಅವನ ಮಾಡ್ತಾನ ಪರಮಾತ್ಮ.
ಯಾರ್ರಿಪ್ಪ? ಪರಮಾತ್ಮ. ಹೌದು,
ಇನ್ನು ಇವರಿಗೆ ಕೊಟ್ಟಿನ ವರ ಇನ್ನು ಸುದ್ದ ಮಾಡಬೇಕಲ್ಲ.
ಸುತ್ತ ಮಾಡ್ಬೇಕಾಗ್ತದ್ರಿ.
ಅವಾಗ ಸುರಸುಂದರಾಂಗ ರೂಪ ಉಳ್ತಕ್ಕಂತ ಹೆಣ್ಣು ಮಗಳ ವೇಷ ಹಾಕೊಂಡು ಮುಂದೆ ಬಂದಳು.
ಬಂದ್ರಿಪ್ಪ.
ಇವ ತಮ್ಮಂತನ ನಾ ಮಾಡ್ಕೋತಾನಂತಾನ, ಅಣ್ಣಂತನ ನಾ ಮಾಡ್ಕೋತಾನಂತ.
ಹೌದು, ನಾನು ಮಾಡ್ಕೊತನಂತನ್ರಿ ಅವಾಗ.
ಗದ್ದಲ್ ಹಿಡಿದು ಬಿಡ್ತು. ಮೋಹ, ರೂಪ, ರಸ, ಗಂಧ, ಸ್ಪರ್ಶ, ಶಬ್ದ ಅಂತಕ್ಕಂಥದ್ದು ಏನು ಪರಮಾತ್ಮ ವಿಷಯಗಳನ್ನ ನಮ್ಮ ತಯಾರು ಮಾಡಲ್ಲ, ಈ ಮನುಷ್ಯ ಸೋತಿತ್ತು.
ಹೌದು, ಹೌದ್ರಿಪ್ಪ.
ಅವಾಗ ಹೇಳ್ತಾನ ಆ ಹೆಣ್ಮಗಳ ರೂಪದಲ್ಲಿ ಇರ್ತಕ್ಕಂತ ಹೇಳ್ತಾರ, ಏ ಇಬ್ಬರು ಬಡದಾಡಿರಕ್ ಹೋಗ್ಬೇಡ್ರಿ, ನನ್ನ ಮಾಡ್ಕೋತ ನಾ ಮಾಡ್ಕೋತ ನೀ ಮಾಡ್ಕೋತ ಅನ್ಬೇಡ್ರಿ.
ಏನ್ ಮಾಡ್ತಾರ್ರಿಪ್ಪ?
ನೀನ್ ಯಾರು ಇದ್ರೊಳಗೆ ಈರು ಸೂರದ್ರಿ, ಯಾವನ ಒಬ್ಬ ಸೋಲಿಸ್ತೀರಿ, ಯಾವ ಗೆಲ್ತೀರಿ, ಅವನ ನಾ ಮದುವೆ ಮಾಡ್ಕೋತನ
ಹೇಳ್ತಾಳ್ರಿಪ್ಪ.
ಹೇಳಿದ್ರಿಲ್ಲ.
ಹೌದ್ರಿಪ್ಪ.
ತಮ್ಮನ ಕೊಡ್ಲಿ ಅಣ್ಣನ ಚಂಡಕ್ಕೆ ಬತ್ತು, ಅಣ್ಣನ ಕೊಡ್ಲಿ ತಮ್ಮನ ಚಂಡಕ್ಕೆ ಬತ್ತು.
ಬಂತ್ರಿಪ್ಪ, ಆಗ್ಯದ್ರಿಪ್ಪ.
ಮೊನ್ನೆ ಕೇಳಿರಿಲ್ ನಿಮ್ ಭಾಗದಾಗ ಎದ್ರ ಸಲುವಾಗಿ 1 ಎಕರೆ ಸಲುವಾಗಿ ಐತೇನು ಭೂಮಿ ಅದ ಇಲ್ಲೇ ಐತ್ಲೆ, ಹೋದ್ರಿಲ್ಲ ಅವ್ರ.
ಹೌದ್ ಹೌದ್ರಿ, ಆಗ್ಯದ. ಹೌದ್, ಇಲ್ಲೇ ಐತ್ರಿ. ಅವ್ರಿಬ್ರು ಹೋದ್ರ.
ಮೋಹ ಮಾಡಿದ ಕೆಟ್ಟನ್ ಚಲೋ ಅಂತೀರಿ ಮಸ್ತರ್.
ಹೌದ್ ಹೌದು
ಆ ತಿಳ್ಕೊಂಡು ಬದುಕಿದೆ ಅಂದ್ರ ಇದು ಭೂಮಿ ನಾವ್ ಹೋಗಾರ್ದಪ್ಪ, ಇಲ್ಲಿ ಇರೋರು ಯಾರು ಇಲ್ಲ, ನಾವು ಹೋಗೋ ಮನೆಯೊಳಗಿದ್ದೀವು, ಭೂಮಿ ಅಮರವಾಗಿರೋದದ, ನಾವು ಹೋಗಾರದಿವು.
ಹೌದು, ಹೌದ್ರಿಪ್ಪ. ಹೌದು, ಅದಕ್ಕ ತಿಳ್ಕೊಳ್ಳೋದ್ರಿಪ್ಪ, ಇದೆಲ್ಲ ನನಗಾಗೆ ಐತಿ ಕರೆ, ನಂದಲ್ಲ.
ಇದು ನಂದಲ್ಲ ಅಂತ ಇಟ್ಟು ತಿಳ್ಕೊಂಡು ಬಿಡುದದು.
ಹೌದು ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ ಮಣ್ಣಾಗ ಹುಟ್ಟ್ಯದ ಜೀವ, ಮಣ್ಣಾಗ ಹುಟ್ಟ ಕೊನೆಗೆ ಮಣ್ಣ ಸೇರೋದೈತಿ.
ಹೌದು ಹೌದು ಹೌದ್ರಿಪ್ಪ.
ಖರೆ ಮತ್ ಮಣ್ಣ ನಂದ, ಹೆಣ್ಣು ನಂದ, ಹೊಣ್ಣ ನಂದ ತಿಳ್ಕೊಂಡು ನಂದ ನಂದ ಅಂದ ಕೊನೆಗೆ ಪುಣ್ಯಾತ್ಮರೇ ನಿಂದ ಅನ್ನೋದು ಯಾವುದು ಇಲ್ಲ. ಉಡದಾರ ಸಹಿತ ಹರ್ಕೋತಾರ, ಹೌತಾರಲ್ಲ?
ಹರ್ಕೋತಾರ್ರಿಪ್ಪ, ಹರ್ಕೋತಾರ್ರಿಪ್ಪ.
ನೋಡ್ರಿ, ಮುತ್ಯ ಸತ್ತಿದತ್ತ, ಆಯ್ ಹಾಡಾಡ್ಕೊಂಡ್ ಅಳ್ತಿತ್ತತ್ತ.
ಹೌದು.
ಅಳು ಕಾಲಕ್ಕ ಮತ್ತ ಜೋರಾಗಿ ಅಳಾಕೈತತ್ತ ಮುದುಕಿ.
ಏನಂತ್ರಿ? ಯಾಕ್ರಿ?
ಯಾಕ ಅಳಾಕೈತಿ ಅಂದ್ರೆ, ಏ ನನ್ನ ರಾಜ, ನಿನ್ನ ಕಿವ್ಯಾನ ಮುರುವ ನನ್ನ ಹಿರಿ ಮಗ್ಗ ತೊಡಿಸಿ ಹೋಗ್ತಾನಂದಿದಿ, ಹಂಗ ಹೊಟ್ಟೆ ತಿಳ್ಕೊಂಡು ಮುದುಕಿ ಅಳ್ಳಾಕೈತತ್ತ. ಕುಂತ ದೈವ ಅಂದ್ರೆ, ಏ ಮುದುಕನ ಕಿವ್ಯಾಗ ಮುರುವದವ ತಕ್ಕೋರಿ ಅಂದ.
ಹಾ,
ಮುರುವ ತಕ್ಕೋರಿ ಅಂದ್ರೆ ಮುದುಕಿ ಮೋಹ ಮಾಡಿದಂಗ ಆಕಿತ್ತು. ಐಡ ಮಾಡ್ಲಕ್ಕಿ ಐಡ ಮಾಡ್ಲಿಲ್ಲ ನೋಡ್ಬೇಕ್ರ.
ಹೌದು ಹೌದ್ರಿಪ್ಪ. ಹೌದು ಹೌದು ಹೌದು.
ಅದಕ್ಕ ಪುಣ್ಯಾತ್ಮರ ಅವಾಗ ಕಿವ್ಯಾನ ಮುರುವ ಹರಿದ್ ತೆಗಿಲಕ್ ಹೋದ್ರತ್.
ಬರ್ಲಿಲ್ರಿಪ್ಪ.
ಅದಕ್ಕ ಬಹಳ ಚಂದ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ್ರಿ?
ನೀವು ವಿಜಯಪುರ ಜಿಲ್ಲೆಯವರದಿರಿ, ಬಹಳ ಪುಣ್ಯವಂತರಿದ್ದೀರಿ.
ಹೌದ್ರಿಪ್ಪ. ಹೌದು.
ಯಾವಾಗ ಸಿದ್ದೇಶ್ವರ ಅಪ್ಪಗಳಿಗೆ ವೈರಾಗ್ಯ ಬರ್ತದ, ಮೋಹ ಕಳಿಚಿ ಬೀಳ್ತದ, ಅವಾಗ ಮನಿ ಬಿಡ್ಲಿಕ್ಕೆ ತಯಾರಾಗ್ತಾರ.
ಹೌದ್ರಿಪ್ಪ.
ಅವಾಗ ಪುಣ್ಯಾತ್ಮರ ಅವ್ರಿಗೆ ವಯಸ್ಸು 14 ವರ್ಷ, 48 ಕೆಜಿ ಇದ್ರ ಮನಿ ಬಿಡಾಗ.
14 ರೀಪ. ಹೌದ್ರಿಪ್ಪ.
ಕೊನೆಗೆ ದೇಹದನ್ನು ಉಸಿರು ಹೋಗೋ ಕಾಲಕ್ಕೂ 48 ಕೆಜಿನ ಇದ್ರ ಅವ್ರ.
ಅದಕ್ಕ ನಿರ್ಮೋಹಿ ಅಂತ ಕರೀತಾರೆ.
ಅವರಿಗೆ ನಿರ್ಮೋಹಿ ಅಂತ ಕರಿಲಿಕ್ಕೆ ಬರ್ತದ ಪುಣ್ಯ.
ಹೌದು ಹೌದ್ರಿಪ್ಪ. ಹೌದು ಹೌದು ಹೌದು.
ಎಲ್ಲ ಇತ್ತು, ಯಾವುದನ್ನು ಕೂಡ ಮೈಗೆ ಹಚ್ಕೊಲಿಲ್ಲ, ಆ ಅಂಗಿಗೆ ಕಿಸೆ ಹಚ್ಚಲಿಲ್ಲ.
ಹಚ್ಕೊಲಿಲ್ರಿಪ್ಪ. ಹೌದು ಹೌದು.
ಅವ್ರ ಆಸ್ತಿ ಎಟ್ಟು, 2 ಲುಂಗಿ, 2 ಅಂಗಿ, ಕೊರಳಿಗೊಂದು ಕರ್ಚೀಪ.
ಎಷ್ಟ್ರಿಪ್ಪ? ಹೌದು ಹೌದ್ರಿಪ್ಪ.
ಅದು ಗುರು ಪೂರ್ಣಿಮಾ ದಿವಸ.
ಹೌದ್ರಿಪ್ಪ.
ಯಾರೋ ಪುಣ್ಯಾತ್ಮರು ಬಂದ, ಯಪ್ಪ ಅಂಗಿ ಇಲ್ಲಿ ಹರಿದು ತೂತು ಬಿದ್ದತಿ, ಈ ಅಂಗಿ ನಿಮಗೊಂದು ಹೊಸಾದ ತಂದು ಕೊಡ್ಲೇನಂದಾಗ ನಿರ್ಮೋಹಿ ವ್ಯಕ್ತಿ ಹೆಂಗ್ ಹೇಳ್ತಾನ, ಯಾಕೆ ಹರಿದದ ಕಡೆ ನೋಡಾಕತ್ತಿದೆ, ಗಟ್ಟಿದ ಕಡೆ ನೋಡ್ಲಾ ಅಂದ್ರ ತಪ್ಪು.
ಏನ್ರಿಪ್ಪ? ಈ ಕಡೆ ಎಲ್ಲ ಗಟ್ಟಿ ಐತಿ, ಇಲ್ಲಿ ನೋಡು ಅಂತಾರ್ರಿಪ್ಪ.
ಇದು ಪುಣ್ಯಾತ್ಮರೇ ಸಾಕಪ್ಪ ನನಗ, ಹೌದಿಲ್ಲ?
ಹೌದು ಹೌದ್ರಿಪ್ಪ.
ಮಧ್ಯರಾತ್ರಿ ಎದ್ದು ಹೊರದವರೆಲ್ಲ ಬುದ್ಧರಾಗ್ಲಕ್ ಬರ್ತದನ್?
ಆಗುದಿಲ್ರಿಪ್ಪ, ಬರ್ದಲ್ರಿಪ್ಪ.
ಅಲ್ಲಕ್ ಬರ್ತದ? ತಾನೇ ಕಟ್ಟಿರ್ತಕ್ಕಂಥ ಕಲ್ಯಾಣ ಬಸವಣ್ಣ ಬಿಟ್ಟು ಬಂದಾನ.
ಬಂದಾರ್ರಿಪ್ಪ.
ಮುತ್ತು ರತ್ನ ಅಳದ ಮಾರ್ತಕ್ಕಂಥ ಅಂತ ಮಾಂಡಲಿಕನಾಗಿರ್ತಕ್ಕಂಥ ಕನಕದಾಸ ಬಂಗಾರ ಸಿಕ್ಕಿತ್ತು, ಮೋಹ ಮಾಡ್ಲಿಲ್ಲ, ಇದು ನನಗೆ ಬೇಕನ್ಲಿಲ್ಲ, ಇದು ಆದಿಕೇಶವನಿಗೆ ಸಂಬಂಧಪಟ್ಟದ ತಿಳ್ಕೊಂಡು ಪುಣ್ಯಾತ್ಮರು ಕೊಟ್ಟ.
ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಹೌದು. ಕೊಟ್ಟು ಬಂದಾರ್ರಿಪ್ಪ, ಕೊಟ್ಟಾರ್ರಿ.
ಈ ನಿರ್ಮೋಹ ಎಟ್ಟು ಕೆಲಸ ಮಾಡ್ತೈತೆ ಅಂತ ಕೇಳಿದ್ರ ಮಾತು ಬಹಳ ಆದ್ರ ನನ್ನ ಪದ್ಯ ಹಾಡ್ತಾನೋ, ಒಂದಿಷ್ಟು ನಿಮ್ ಕೂತು ಕೇಳಾಕತ್ತನ ಹೇಳಾಕತ್ತೀನಿ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ. ಹೌದು.
ಯಾಕಂದ್ರ ಮಲ್ಲಿಕಾರ್ಜುನ ಐದೇಶ ಒಳಗ ನಾ ಬಂದು ನೋಡಿ ನಿಮ್ಮಲ್ಲಿ ಕೇಳುವಂತ ಕಿವಿಗಳು ಬಹಳ ಹದನದಾವ ತಿಳ್ಕೊಂಡು ಅಷ್ಟು ಶ್ರದ್ಧೆ ಭಕ್ತಿ ಇರ್ತಕ್ಕಂಥ ಊರು ಮಲಾಬದ ಗ್ರಾಮಕ್ಕೈತಿ.
ಅದಾವ್ರಿಪ್ಪ, ಅದಾವ್
ಬಹುತೇಕ ಅದು ಮೊನ್ನಿನ ವರ್ಷ ಏನೋ ಚಾನ್ಸ್ ತಪ್ಪೈತಿ, ಅದು ಇರ್ಲಿ.
ಗ್ರಾಮದರಿಪ್ಪ. ಹೌದು
ಯಾಕಂದ್ರೆ ಒಮ್ಮೊಮ್ಮೆ ಹೊಸ ಬಾಯಿ ಬೇಕಾಗಿರ್ತೈತಿ, ಒಮ್ಮೊಮ್ಮೆ ಧಾಬಾ ಊಟಕ್ಕೆ ಹೋಗಿರ್ತೈತಿ, ಮನಿ ಊಟ ವಜ್ಜಾಗಿರ್ತೈತಿ ಅನಿಸ್ತಿರ್ತೈತಿ. ಅದು ಏನ್ ಮಾಡಕ್ ಸಾಧ್ಯ ಆಗೋದಿಲ್ಲ.
ಹೌದು ಹೌದ್ರಿ.
ಇರ್ಲಿ ಪುಣ್ಯಾತ್ಮರೇ.
ಹೌದ್ರಿಪ್ಪ. ಏನ್ರಿಪ್ಪ?
ಇಬ್ರು ತಾಯಿ ತಂದೆ ತೀರಿ ಹೋಗಿದ್ರು ಮಾಸ್ತರ್.
ಹೌದು.
ತಾಯಿ ತಂದೆ ತೀರಿದ್ರು, ಮಕ್ಕಳು ಸಣ್ಣ ಇದ್ದು, ಮಕ್ಕಳು ಸಣ್ಣದು ಭಿಕ್ಷೆ ಬೇಡಿ ತಿಂತಿದ್ದು.
ಸಣ್ಣ ಇದ್ದುರಿ, ಬೇಡ್ತಿದ್ದುರಿ,
ಭಿಕ್ಷೆ ಬೇಡಿ ತಿನ್ನೋ ಕಾಲಕ್ಕೆ ಈ ಊರನ್ನು ಮುಗಿಸ್ಕೊಂಡು ಬ್ಯಾರೆ ಊರಿಗೆ ಹೋಗ್ಲಿಕ್ಕೆ ತಯಾರಾಗ್ತಮ್ಮ.
ತಯಾರಾಗ್ತಾರ್ರಿಪ್ಪ.
ರಸ್ತಾ ಜೋಡಿ ಹೊಂಟಿದ್ರು.
ಹೋಗುವಾಗ್ರಿ
ಒಬ್ಬ ಕುದುರೆ ಮೇಲೆ ಯಜಮಾನ ಹೋಗಿಬಿಟ್ಟ.
ಹೋಗ್ತಾನ್ರಿ,
ಅವ ಹೋದ ಬಳಿಕ ಒಂದು ರೊಕ್ಕದ ಹಮಿನಿ ಚೀಲತ್ತು ಬಿದ್ದಿತ್ತು ರೋಡ್ ಮೇಲೆ.
ಬಿದ್ದಿತ್ರಿ,
ಹಿರಿಯರಿಗೆ ಗೊತ್ತದ, ಆಗಿನ ಕಾಲಕ್ಕೆ ಹಮಿನಿ ಚೀಲ ತಿರ್ತಿದ್ದು. ಆ ರೊಕ್ಕದ ಚೀಲ ಹಾದಿ ಮೇಲೆ ಬಿದ್ದಿತ್ತು, ಹುಡುಗರು ತಗೊಂಡು ಹೋದ್ರು.
ಇರ್ತಿದ್ರಿಪ್ಪ ದೊಡ್ಡ ಚೀಲ. ಅವಾಗ ಏನ್ ಮಾಡ್ತಾರ್ರಿಪ್ಪ?
ಅವರಂದ್ರು ಬಹುತೇಕ ಆಗಲೇ ಕುದುರೆ ಮೇಲೆ ಹೋಗ್ಯಾನ, ಇವಂದ ಇರ್ಬೇಕಿದ್ ಗಂಟ ಅಂತ.
ಹೌದು ಹೌದುರಿಪ್ಪ.
ಸಾಗಿದ್ರು ಸಾಗಿದ್ರು ಮುಂದೆ ಸಾಗಿ ಹೋದ್ರ ಪುಣ್ಯಾತ್ಮರೇ, ಅಲ್ಲಿ ಏನಾಗಿತ್ತ ಕೇಳಿದ್ರ ರಸ್ತೆ ಬದಿಲಿ ವಿಶ್ರಾಂತಿ ತಗೊಳಕತ್ತಿದ್ದ ಅವ ಯಜಮಾನ ಕೂತಿದ್ದ.
ಏನಾಗಿತ್ರಿಪ್ಪ? ರಾಜ ಕೂತಿದ್ರಿಪ್ಪ, ಕೂತಿದ್ರಿ.
ಇವ್ರು ಹೋಗಿ ನೋಡ್ರಿ, ಬರುವಾಗ ದಾರಿ ಒಳಗ ಇದೊಂದು ಹಮ್ಮಿನಿ ರೊಕ್ಕದ ಚೀಲ ಸಿಕ್ಕತಿ, ಇದು ನಿಮ್ಮದನ್ರಿ ಅಂತ ಕೇಳಿದ್ರು.
ಏನ್ ಮಾಡ್ತಾರ್ರಿಪ್ಪ? ಹೌದು ಹೌದು. ಕೇಳ್ತಾರ್ರಿಪ್ಪ.
ಆ ಯಜಮಾನ್ ಅವಾಗ ನೋಡಿದ, ಹೌದ್ರಿ ಇದು ನಂದ ಅಂದ, ಇದು ನಂದ ಅಂದ.
ನೋಡ್ತಾನ್ರಿ, ತಗೊಂತಾನ್ರಿ. ಅವಾಗ್ರಿಪ್ಪ ಏನ್ ಹೇಳದರಿಪ್ಪ?
ಆದ್ರೆ ಒಂದು ಮಾತು ಹೇಳ್ತಾನ, ನಿಮ್ಮಲ್ಲಿರ್ತಕ್ಕಂಥ ಪ್ರಾಮಾಣಿಕತೆಗೆ, ಇನ್ನೊಬ್ಬರ ಗಂಟಿನ ಮೇಲೆ ಮೋಹ ಇಲ್ಲದ ಭಾವಕ್ಕ ನಾನು ಸೋತೀನಿ, ಈ ಗಂಟ ನೀವ ತಗೋರಿ ಅಂದ.
ಹೌದು ಹೌದು. ಅವಾಗ ಏನ್ ಹೇಳಿದ್ರಿಪ್ಪ ಹುಡುಗರು?
ಎಷ್ಟು ಚಲೋ ಮಾತು ಹೇಳ್ತ ಹುಡುಗರ.
ಏನ್ ಹೇಳ್ತಾವ್ರಿಪ್ಪ?
ಯಜಮಾನ್ರೆ, ನಾವು ಭಿಕ್ಷೆ ಬೇಡಿ ತಿಂತಿರ್ಬೇಕು, ನಾವು ಭಿಕ್ಷೆ ಬೇಡಿ ನಮ್ ಜೀವನ ಸಾಗಿಸ್ತಿರ್ಬೇಕು, ನಮ್ ಬಡತನ ಇರ್ಲಿ, ನಿತ್ಯನೂ ಕೂಡ ನಮಗಿದ ಇರ್ಲಿ ಖರೆ, ಇನ್ನೊಬ್ಬರ ಗಂಟು ತಗೊಂಡು ಬದುಕುವಷ್ಟು ಸಣ್ಣವ್ರು ನಾವಾಗಿಲ್ಲ, ಅದಕ್ಕೆ ನಿನ್ನ ಗಂಟು ನೀನು ತಗೋ ಅಂತಕ್ಕಂಥ ಮಾತು ಮಕ್ಕಳು ಹೇಳ್ತಾವ.
ಹಾ ಹಾ ಹೌದು, ಸಾಗಿಸ್ತಿರ್ಬಹುದು, ಇರ್ಬೋದು. ಹೌದು ಹೌದು ಹೇಳ್ತಾವ್ರಿಪ್ಪ. ಹೌದು ಹೌದು, ಕಳಿಸ್ಬೇಕಾಗಿರತಕ್ಕಂಥ ನಮ್ಮ ಕರ್ತವ್ಯ.
ನಾವು ಕಲಿಸ್ಬೇಕಿಲ್ಲ ಮಕ್ಕಳಿಗೆ. ಅದಕ್ಕೆ ಬಸವಣ್ಣ ಹೇಳಿದ, ಛಲ ಬೇಕು ಶರಣಂಗೆ ಪರಧನ ಒಲ್ಲೆನೆಂಬುದು, ಛಲ ಬೇಕು ಶರಣಂಗೆ ಪರ ಸತಿ ಒಲ್ಲೆನೆಂಬುದು, ಒಂದ ಕಳಕುವೆ ಒಂದ ಕಂಜುವೆ ಮಾತ ಹೇಳ್ತಾರೆ ಪುಣ್ಯಾತ್ಮರೇ.
ಹೌದು ಹೌದು, ಒಲ್ಲೆನೆಂಬ. ಹೌದು ಹೌದು ಹೌದ್ರಿ,
ಅದಕ್ಕಂತ ನಿರ್ಮೋಹಿ ವ್ಯಕ್ತಿಗಳು ಈ ನಾಡಿನೊಳಗ ಆಗಿ ಹೋಗ್ಯಾರ ತಿಳ್ಕೊಂಡು ಈ ನಾಡಿಗೆ ಈ ಮಣ್ಣಿಗೆ ಬೆಲೆ ಅದ, ಕಿಮ್ಮತ್ತದ.
ಹೌದ್ರಿಪ್ಪ.
ಮಣ್ಣಾಗ ಬಂದಿದೆ ನಾವೆಲ್ಲ, ಕೊನೆಗೆ ಮಣ್ಣ ಸೇರೋರ್ದಿವು.
ಹೌದು, ಸೇರುದದ್ರಿಪ್ಪ.
ಆದ್ರೆ ಮಣ್ಣಿನ ಮೇಲೆ ಏನೇನು ಲಗ ಹೊಡ್ಕೊತ್ ಹೊಂಟಿದೀವಿ ನಾವು.
ಹೌದು ಹೌದು,
ಸ್ಕ್ವೇರ್ ಫುಟ್ ಮೇಲೆ ಮಾಪ್ ಮಾಡಿದ್ವಿ ಮಣ್ಣಿಗೆ, ಮಾಡಿದಿಲ್ರಿ?
ಮಾಡೇವ್ರಿಪ್ಪ, ಮಾಡೇವ್ರಿ,
ಸ್ಕ್ವೇರ್ ಫುಟ್ ಕಿಷ್ಟ ಅಂತ ಹೇಳಾಕತ್ತಿದೆವು.
ಹೇಳಾಕತ್ತೇವ್ರಿ,
ಖರೆ ಆ ತಾಯಿ ಅಂತ ಎಟ್ಟು ಕಿಮ್ಮತ್ತು ಮಾಡ್ತೀವಿ ಮಾಡು, ಒಮ್ಮೆ ಕಿಮ್ಮತ್ತಿಲ್ದಂಗ ನನ್ನೊಳಗೆ ತಗೊಳಕ್ಕೆ ಇದನ್ನು ನೆನಪಿಟ್ಟುಕೋ ಅಂತಕ್ಕಂಥ ಮಾತು.
ಮಾಡು. ಹೌದು ಹೌದು ಹೌದ್ರಿಪ್ಪ, ಕರಿ ಅದ ಮಾತು.
ನನ್ನ ಒಳಗೆ ನಿನಗೆ ಕಿಮ್ಮತ್ತಿಲ್ಲದಾಗ ತಗೊಳಕ್ಕೆ ನಾನಾದೇನಿ, ಇದೊಂದು ಕಲ್ಪನೆ ಇಟ್ಕೊ ಅಂತಕ್ಕಂಥ ಮಾತು ಹೇಳ್ತದ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ,
ಅದಕ್ಕ ಇದು ಮಲಾವದಿ ಗ್ರಾಮ ಅಧ್ಯಾತ್ಮದ ತವರೂರು.
ಅಧ್ಯಾತ್ಮದ ತವರೂರ್ ಅದರಿಪ್ಪ.
ಇಲ್ಲಿ ತನ ಬೆಳ್ಳೂರಪ್ಪಗಳು ಬರ್ತಿದ್ರು ಪುಣ್ಯಾತ್ಮರೇ.
ಹೌದು
ಅವ್ರಿಗೆ ಒಂದಿಷ್ಟು ಆರೋಗ್ಯ ಅನಾರೋಗ್ಯ ಆದ ಕಾರಣದ ಹಲವು ಮಹಾತ್ಮರು ನಿಮ್ಮೂರಿಗೆ ಬರ್ಲಾಕತ್ಯಾರ.
ಹೌದು
ನಿಮಿತ್ತ ಮಾತ್ರ ಐತಿ ಮಲ್ಲೈಕಾರ್ಜುನ ಐದೇಶ ಅಂತೇಳಿ, ಆದ್ರ ಕೇಳಬೇಕು ಅನ್ನೋ ಹವ್ಯಾಸ ಐತಿ, ನೆತ್ತಿ ಊಟ ಮಾಡ್ಬೇಕು ಅನ್ನೋ ಅಭಿರುಚಿ ಅದ.
ಹೌದು ಹೌದು,
ಅದಕ್ಕೆ ನಾನು ಆರಂಭಕ್ಕೆ ಹೇಳಿನಿ, ಮೋಹ ಇರ್ಬೇಕ, ಎದರ ಮೇಲೆ ಇರ್ಬೇಕಂತ ಕೇಳಿದ್ರೆ ಪುಣ್ಯಾತ್ಮರೇ, ಅನುಭಾವಿಗಳ ಮಾತನ್ನ ಕೇಳಬೇಕು, ಅನುಭಾವಿಗಳ ಸಂಘದಾಗಿರ್ಬೇಕು, ಅನುಭಾವಿಗಳ ಕೂಡಿ ನಾನು ಆನಂದದ ಲೋಕಕ್ಕೆ ಸೇರಬೇಕಂತಕ್ಕಂಥ ಮೋಹ ಇಟ್ಕೋರೆ.
ಇರ್ಬೇಕು.
ಈ ಮಣ್ಣ ಹೊಣ್ಣ ಹೆಣ್ಣು ಸಲುವಾಗಿ ಮೋಹ ಇಟ್ಟೆ ಅಂದ್ರ ನಾವೆಲ್ಲ ಒಂದ್ ದಿವ್ಸ ಲೋಕದೊಳಗೆ ಬುಡಮೇಲಾಗಿ ಹೋಗವ್ರದೀವು. ಯಾರೋ ಪುಣ್ಯಾತ್ಮರೇ ಹೆಣ್ಣಿನ ಮೇಲೆ ಮೋಹ ಮಾಡಿದವರು ಉಳಿದಿಲ್ಲ, ಮಣ್ಣಿನ ಮೇಲೆ ಮೋಹ ಮಾಡಿದವರು ಹೆಸರು ಉಳಿದಿಲ್ಲ.
ಅದು ರೀಪ.
ನೀವು ಅನ್ಬೋದು ರಾವಣದ ಹೆಸರು ಉಳಿದೈತಿಲ್ಲ, ರಾಮಂದು ಉಳಿದೈತಿ ಅಂತ ಹೇಳ್ಬೋದು.
ಹೌದು ಹೌದ್ರಿಪ್ಪ,
ಹೆಸರು ಯಾರು ರಾವಣ ತಿಟ್ಟೇರೇನು ಮಕ್ಕಳಿಗೆ?
ಇಲ್ರಿಪ್ಪ,
ಆ ರಾಮತ್ತೆಲ್ಲಾರು ಕರೆದಾರ, ರಾವಣತ್ ಯಾರ ಹೆಸರಿಟ್ಟಾರನ?
ಕರ್ದಾರ್ರಿಪ್ಪ, ಯಾರ ಹೆಸರಿಟ್ಟಿಲ್ರಿ.
ಅವನಂತ ಭಕ್ತ ಈ ಭೂಮಿ ತಲೆ ಮೇಲೆ ಯಾರು ಇಲ್ಲ. ಆದ್ರೂ ಕೂಡ ಪುಣ್ಯಾತ್ಮರೇ, ಮೋಹ ಮಾಡಿದ ಸಲುವಾಗಿ ಕೆಟ್ಟ ಅಂತಕ್ಕಂಥದ್ದು ಬರ್ತದ.
ಹೌದು ಹೌದ್ರಿಪ್ಪ, ಹೌದು,
ಅದಕ್ಕೆ ಕೇಳಿ, ಇದು ಕಲಿಕಾಲದ
ಕಲಿಕಾಲ್ರಿ.
ಕಟ್ಟಿ ಏರಿದ, ತಲಿ ಕೆಟ್ಟದ.
ಹೌದು, ಕೆಟ್ಟದ
ನಮ್ ನಿಮ್ದು ಎಲ್ಲ ತಲಿ ಬದಲಾಗ್ಲಿಕ್ಕೆ.
ಕೆಟ್ಟ.
ಬಹಳ ಮಂದಿ ಹೇಳ್ತಾರ ಕಾಲ ಕೆಟ್ಟೈತಿ, ಕಾಲ ಕೆಟ್ಟೈತಿ ಅಂತ.
ಹೌದ್ರಿ, ತಲಿ ಕೆಟ್ಟವ್.
ಕಾಲ ಕೆಟ್ಟಿಲ್ಲ, ತಲಿ ಕೆಟ್ಟವ್ ನಮ್ಮ. ಕೇಳು.